ನಮಸ್ತೆ. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಆ ಕಷ್ಟದ ನಿವಾರಣೆಗೆ ಒಂದಲ್ಲ ಒಂದು ಸಲ ದೇವರ ಮೊರೆ ಹೋಗ್ತೀವಿ. ಅದಕ್ಕೋಸ್ಕರ ಅಂತ ಪೂಜೆ ಪರಿಹಾರಗಳನ್ನು ಮಾಡ್ತೀವಿ. ಎಷ್ಟೇ ಪೂಜೆ ಮತ್ತು ಪರಿಹಾರಗಳನ್ನು ಮಾಡಿದ್ರೂ ಫಲ ಸಿಗ್ತಾ ಇಲ್ಲ ಅನ್ನೋರಿಗೆ ಸ್ವಲ್ಪ ವಿವರವಾದ ಮಾಹಿತಿ, ಅಂದರೆ ಅದಕ್ಕೆ ಕಾರಣ ಏನು ಮತ್ತು ಅದಕ್ಕೆ ಏನು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡ್ತೀನಿ. ಈಗ ಒಂದು ತಿಂಗಳು ಅಂದರೆ ಆ ತಿಂಗಳಲ್ಲಿ 15 ದಿನ ಶುಕ್ಲ ಪಕ್ಷ, 15 ದಿನ ಕೃಷ್ಣ ಪಕ್ಷ ಅಂತ ಇರುತ್ತೆ. ಚಂದ್ರನ ಆಕಾರ ಹಂತದಿಂದ ಹಂತಕ್ಕೆ ಬೆಳೆಯುತ್ತಾ 15 ದಿನ ಹೋಗಿ ಪೌರ್ಣಮಿ ತಿಥಿ ಬರುತ್ತೆ. ಆ ಬೆಳೆಯುತ್ತಾ ಹೋಗುವ ದಿನಗಳನ್ನು ಶುಕ್ಲ ಪಕ್ಷ ಅಂತ ಕರಿತೀವಿ. ಆ 15 ದಿನ ಶುಕ್ಲ ಪಕ್ಷ ಇರುತ್ತೆ. ಶುಕ್ಲ ಪಕ್ಷದ ನಂತರ ಬರೋದೇ ಪೌರ್ಣಮಿ ತಿಥಿ. ಹಾಗೆ ಅಮಾವಾಸ್ಯೆ ಅಂದರೆ ಚಂದ್ರನ ಆಕಾರ ಮರೆಮಾಚುತ್ತಾ ಹೋಗುತ್ತೆ. ಆ 15 ದಿನವನ್ನು ಕೃಷ್ಣ ಪಕ್ಷ ಅಂತ ಕರಿತೀವಿ. ಇದಕ್ಕೂ ಮತ್ತು ಪರಿಹಾರಗಳನ್ನು ಮಾಡೋದಕ್ಕೆ ಏನು ಸಂಬಂಧ ಅನ್ನೋದಾದರೆ, ಜೀವನದಲ್ಲಿ ಕಷ್ಟ ಅಂದರೆ ಒಂದೇ ಥರ ಬರೋದಿಲ್ಲ. ಕೆಲವು ಕಷ್ಟಗಳು ಬೇಗ ನಿವಾರಣೆ ಆಗಲಿ ಅಂತ ಪರಿಹಾರಗಳನ್ನು ಮಾಡ್ತೀವಿ. ಅದೇ ರೀತಿ ಒಂದು ಒಳ್ಳೆಯ ವಿಷಯ ನಡಿಬೇಕಂದ್ರೆ ಈ ವಿಷಯ ನಮಗೆ ನಡಿಬೇಕು ಅನ್ನೋದಾದರೆ ಅದಕ್ಕೊಂದು ಪರಿಹಾರವನ್ನು ಮಾಡ್ತೀವಿ. ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಆಗಬೇಕು, ಒಳ್ಳೆಯ ಬೆಳವಣಿಗೆ ಆಗಬೇಕು ಅನ್ನೋದಾದರೆ ಶುಕ್ಲ ಪಕ್ಷದಲ್ಲಿ ಚಂದ್ರ ಯಾವ ರೀತಿ ಬೆಳೆಯುತ್ತಾ ಹೋಗ್ತಾನೋ ಅದೇ ರೀತಿ ಆ ಶುಕ್ಲ ಪಕ್ಷದಲ್ಲಿ ನಾವು ಪರಿಹಾರವನ್ನು ಮಾಡಿದ್ದೇ ಆದರೆ ನಮಗೆ ಜೀವನದಲ್ಲಿ ಒಳ್ಳೆಯ ಬದಲಾವಣೆ ಮತ್ತು ಒಳ್ಳೆಯ ಬೆಳವಣಿಗೆ ಇರುತ್ತೆ. ಅದೇ ರೀತಿ ಒಂದು ಕಷ್ಟ ನಿವಾರಣೆ ಆಗಬೇಕು ಅನ್ನೋದಾದರೆ ಕೃಷ್ಣ ಪಕ್ಷದಲ್ಲಿ ಚಂದ್ರ ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಕರಗ್ತಾ ಹೋದಾಗ ಆ ಕೃಷ್ಣ ಪಕ್ಷದ ದಿನಗಳಲ್ಲಿ ಆ ಪರಿಹಾರವನ್ನು ಮಾಡಿದ್ದೇ ಆದರೆ ನಿಮ್ಮ ಕಷ್ಟ ಅದೇ ರೀತಿ ಕರಗ್ತಾ ಹೋಗುತ್ತೆ. ಇದನ್ನು ಸರಳವಾಗಿ ಹೇಳೋದಾದರೆ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳವಣಿಗೆಗಾಗಿ ಪರಿಹಾರ ಮಾಡೋದಾದರೆ ಶುಕ್ಲ ಪಕ್ಷದಲ್ಲಿ ಆ ಪರಿಹಾರವನ್ನು ಮಾಡಿ. ಅದೇ ರೀತಿ ಯಾವುದಾದ್ರೂ ಕಷ್ಟ ನಿವಾರಣೆ ಆಗಬೇಕು, ಯಾವುದಾದ್ರೂ ಸಾಲ ಅತಿ ಬೇಗನೆ ತೀರಬೇಕು ಅನ್ನೋದಾದರೆ ಕೃಷ್ಣ ಪಕ್ಷದ ದಿನಗಳಲ್ಲಿ ಪರಿಹಾರವನ್ನು ಮಾಡಿದ್ರೆ ತುಂಬ ಒಳ್ಳೆಯದು. ಈ ಒಳ್ಳೆಯ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿಯನ್ನು ನೋಡೋಣ. ಧನ್ಯವಾದಗಳು.